ದೂರ ದೂರ ಸರಿ, ನೀವು ಒಳಗೆ ಬರ್ರಿ, ಆರಾಮ್ ಫ್ರೀ.
ಬೆಳೆದುಕೊಡ್ತಕ್ಕಂಥ ಅನ್ನದಾತರ ಭೂಮಿಗಳನ್ನು ನುಂಗಿ ನೀರು ಕುಡಿಬೇಕತ್ತಿಕೊಂಡು ಹೇಳಿ ಕರ್ನಾಟಕ ಸರ್ಕಾರ ಮತ್ತು ಕರ್ನಾಟಕ ವಕ್ಫ್ ಬೋರ್ಡ್ನವರು ಇತ್ತೀಚೆಗೆ ಏನದ ರೈತರ ಒಂದು ಪಹಣಿ ಕಾಲಂ ಹನ್ನೊಂದರಲ್ಲಿ ಇದು ನಿಮ್ಮ ಜಮೀನಲ್ಲ, ನಮ್ಮ ಕರ್ನಾಟಕ ವಕ್ಫ್ ಬೋರ್ಡ್ ಮಸೀದ್ ಶೂನ್ಯ ತಿಕ್ಕೊಂಡು ಹೇಳಿ ಇವು ನಮ್ಮದು ನೀವು ಹೊರಗೆ ಹೊರ ತಿಕ್ಕೊಂಡು ಏನು ಕಾ ಉತ್ತಾರಿಯಲ್ಲಿ ದಾಖಲು ಮಾಡಿದರು.
ಒಳಗೆ ಬರ್ರಿ, ಒಳಗೆ ಒಳಗೆ.
ರೈತರು ಸಂಪೂರ್ಣ ಹತಾಶರಾಗಿ ನೇಲ್ ನಮ್ಮ ಭೂಮಿಗಳು ಕೈ ಬಿಟ್ಟು ಅಂತ ತಿಕ್ಕೊಂಡು ಕೆಲವೊಂದು ರೈತರು ಆತ್ಮಹತ್ಯೆ ಮಾಡ್ಕೊಂತ ಪ್ರಸಂಗಕ್ಕೂ ಬಂದಿದ್ದರು, ಆ ಹಂತಕ್ಕೆ ತಲುಪಿದ್ರು. ಇದನ್ನು ಅರಿತು ನಾವು ಅಖಂಡ ಕರ್ನಾಟಕ ರೈತ ಸಂಘ ರಾಜ್ಯದಲ್ಲೇ ಪ್ರಥಮ ಬಾರಿಗೆ ವಕ್ಫ್ ವಿರುದ್ಧ ಹೋರಾಟ ಮಾಡಿದ ನಂತರ ಸರ್ಕಾರ ಎಚ್ಚೆತ್ತುಕೊಂಡು ಯಾವ ರೈತರ ಜಮೀನುಗಳು ಬಿಟ್ಟು ವಕ್ಫ್ಗೆ ಹೋಗಂಗಿಲ್ಲ, ಅದನ್ನು ಕೂಡಲೇ ನಾವು ಆರ್ಡರ್ ಆರ್ಡರ್ ಮಾಡಿ ತೆರವುಗೊಳಿಸ್ತೇವೆ ಅಂತ ಹೇಳಿದ್ರು. ಆ ಪ್ರಕಾರ ಈ ಕಳೆದ ಎರಡು ದಿವಸದಿಂದ ಮಾನ್ಯ ಮುಖ್ಯಮಂತ್ರಿಗಳು ಆದೇಶ ಮಾಡಿದ್ದಾರೆ. ಏನು ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಈ ದೇಶದಲ್ಲಿ ಕೂಡ ಇರ್ತಕ್ಕಂಥ ರೈತರ ಜಮೀನು ಹೋಗಂಗಿಲ್ಲ, ಅದಕ್ಕೆ ರಾಜ್ಯದಲ್ಲಿ ರೈತರ ಜಮೀನುಗಳು ನಿಮಗೆ ಉಳಿತಾವ, ಒಕ್ಕಬ್ಬಿ ಬಿಟ್ಟು ಕೊಡಂಗಿಲ್ಲ. ಏನು ಈಗಾಗಲೇ ನೋಟಿಸ್ ಕೊಟ್ಟಿದೆ, ನೋಟಿಸ್ ವಾಪಸ್ ತಕ್ಕೋಬೇಕು ಮತ್ತು ಉತ್ತಾರಿಯಲ್ಲಿ ದಾಖಲಾಗಿರ್ತಕ್ಕಂಥ ವಕ್ಫ್ ಬೋರ್ಡ್ನು ಕೂಡ ಕೂಡಲೇ ಅದನ್ನು ರಿಮೂವ್ ಮಾಡಬೇಕಂತಕ್ಕಂಥ ಮಾತನ್ನು ಮಾಕೆ ಮುಖ್ಯಮಂತ್ರಿಗಳು ಆದೇಶ ಮಾಡಿದ್ದಾರೆ. ಆ ಆದೇಶ ಕಾಪಿ ಕೂಡ ಈಗಾಗಲೇ ಬಂದಿದ್ದಾವೆ. ಅದ್ರ ಜೊತೆ ಈಗೇನದ, ನಾವು ಮೊನ್ನೆ ಹೋರಾಟದ ಸಂದರ್ಭದಲ್ಲಿ ರಾತ್ರೋರಾತ್ರಿ ಜಿಲ್ಲಾಡಳಿತ ಇಂಡಿ ತಾಲೂಕಿನ ತೆನಳ್ಳಿ ಗ್ರಾಮದ ನಲವತ್ನಾಲ್ಕು ಉತ್ತಾರಿಗಳನ್ನ ಅದರಲ್ಲಿ ಒಕ್ಕಪತ್ತಿಯನ್ನು ಕೂತ ತೆಗೆದು ಹಾಕಿದರು. ಆದ್ರೆ ಅದು ತಾತ್ಕ ಈ ತಾತ್ಕಾಲಿಕವಾಗಿರ್ತಕ್ಕ ಅಂದ್ರೆ ಜಮೀರ್ ಅಹ್ಮದ್ ಅವ್ರು ಬಂದು ಏನು ಆದೇಶ ಮಾಡಿದ್ರಲ್ಲ ಮೌಖಿಕವಾಗಿ, ಎಷ್ಟಾಗಿದೆ ಅಷ್ಟು ತೆಗೆದ್ರು. ಆದ್ರೆ ಎರಡು ಸಾವಿರದ ಹತ್ತೊಂಬತ್ತನೇ ಸಾಲು ಮತ್ತು ಇಪ್ಪತ್ತನೇ ಸಾಲು ಇರ್ತಕ್ಕಂಥದ್ದು ಉಳ್ಕೊಂಡವು ಹಂಗೆ. ಇವ್ರಿಗೆ ಕೇಳಿದ ಏನಂತಾರೋ, ಹಿಂದಿನ ಸರ್ಕಾರದ ಮಾಡಿದ್ದದ ಅವ್ರು ಮಾಡ್ಬೇಕು ಅಂತ. ಹಿಂದಿನ ಸರ್ಕಾರ ಆಯ್ತು ಹಾಳಾಗೋಯ್ತು, ಅದನ್ನು ಮಾಡಿದವರು ಬಿ ಜೆ ಪಿಯವರು ಇದ್ದಾಗ. ಮೊನ್ನೆ ನಾವು ಧರಣಿ ಕೂತಾಗ ದೊಡ್ಡ ದೊಡ್ಡದಾಗಿ ಕಿಸ್ದ ಭಾಷಣ ಮಾಡಕ್ಕೆ ಬಂದರು ಅವರು, ಬಿ ಜೆ ಪಿಯವರು, ದೊಡ್ಡ ದೊಡ್ಡ ರಾಷ್ಟ್ರ ನಾಯಕರು ಬಂದಿದ್ದರು. ಇದು ಹ್ಯಾಂಗದ ಹಿಂಗೆ ತಿಳ್ಕೊಂಡು ಈ ಸರ್ಕಾರ ಆಡಳಿತ ಪಕ್ಷದವರಿಗೆ. ಮತ್ತು ಈ ಹತ್ತೊಂಬತ್ತನೇ ಇಸ್ವಿ ಒಳಗೆ ಮಾಡಿದ್ದು ಯಾರಿದು? ಎರಡು ಸಾವಿರದ ಹತ್ತೊಂಬತ್ತರ ಮಾಡಿದ್ದು ನಿಮ್ಮದೇ ಕಿತಾಪತಿ ಅಲ್ಲ, ನಿಮಗೆ ನೈತಿಕ ಹಕ್ಕದ. ಅವತ್ತು ನಿಮಗೆ ನಿಜವಾಗಿ ನಾವು ಹೋರಾಟದ ಒಂದು ಭಾಗ ನಿಮ್ಮನ್ನು ಕರಿಬಾರ್ದಾಗಿತ್ತು, ನಾವು ಹೊರಗೆ ಕಳಿಸ್ಬೇಕಾಗಿತ್ತು, ಬರಬಾರ್ದೈತೆ, ನೈತಿಕ ಹಕ್ಕು ಇಲ್ಲ ಅವರಿಗೆ. ಆದ್ರೆ ಇವತ್ತು ಎಂಥ ವಿರೋಧಿಗಳಿದ್ರು ಸಹಿತ ವೈರಿದ್ರು ಮನೆತನ ಮನೆಗೆ ಬಾಗಿಲ್ತಿ ಬಂದಾರಪ್ಪ ಕರೆಯುವಂಥ ಧರ್ಮ ನಮ್ಮದು, ನಮ್ಮ ಶರಣ ಸಂಸ್ಕೃತಿ ಇದು. ಬಂದು ಕೊಟ್ಟಿದ್ದೀರಿ. ಆದ್ರೆ ನೀವು ರೈತರಿಗೆ ತಪ್ಪು ದಾರಿ ಹೇಳೋದು ನಿಮ್ಮ ಅಧಿಕಾರದ ಲಾಲಸೆ, ಅಧಿಕಾರದ ಕುರ್ಚಿ ದಾಹಕ್ಕಾಗಿ ದಯಮಾಡಿ ನೀವು ರೈತರು ತಪ್ಪು ಹೇಳಬೇಡ್ರಿ. ನೀವು ಮಾಡತಕ್ಕಂಥ ಪ್ರಮಾದದಿಂದ ಇದು ಪ್ರಾರಂಭ ಆಗ್ಯದ. ನಿಮ್ದು ಯಾಕೆ ಮುಚ್ಚಿಟ್ಟಿದ್ದೀರಿ? ನಿಮ್ಮ ನಿಮ್ಮ ನೀವು ಮಾಡ್ತಕ್ಕಂಥ ಅಲಗಟ್ಟಿರಿ ನೀವು ಕಾಂಗ್ರೆಸ್ ಮುಂದುವರ್ಸ್ಯಾರ. ಬರೀ ಅವ್ರು ಅವ್ರು ಸುಳಿ, ನೀವು ಸುಳಿ, ನೀ ಪೀರ ನಾ ಪೀರ, ಎಲ್ಲರೂ ಕೂಡ ಹಾಳು ಮಾಡತ್ರಿಪ್ಪ ರೈತರನ್ನ. ಇದೆಲ್ಲ ಬಿಡ್ರಿ, ರೈತರ ಉಳಿದ್ರ ನೀವು ಉಳಿತಾರ, ನೀವು ಹಾಳಾಗೋಕಿರಿ. ಏನದ ಸರ್ಕಾರ ಆದೇಶ ಮಾಡಿದಲ್ಲ, ಆ ಆದೇಶ ಪರ್ವ ಮೇಲೆ ಮೇಲಿಂದ ಏನು ನಲವತ್ನಾಲ್ಕು ತೆಗೆದಲ್ಲ ಅಷ್ಟೇ ಅಲ್ಲ, ಎರಡು ಸಾವಿರದ ಹತ್ತೊಂಬತ್ತನೇ ಸಾಲಿನಲ್ಲಿ ಕೂಡ ಬಹುತೇಕ ಒಂದು ಉತ್ತಾರಿಗಳಲ್ಲಿ ಕಾಲಮ್ನ ಹನ್ನೊಂದರಲ್ಲಿ ಕರ್ನಾಟಕ ವಕ್ಫ್ ಬೋರ್ಡ್ ಮಸೀದಿ ಶೂನ್ಯ ಇರ್ತದೋ ಅದನ್ನು ಕೂಡ ತೆಗಿಬೇಕು. ಯಾವ ಒಂದು ವಿಷಯವಾಗಿ ಏನದ ನಾವು ನಮ್ಮದೇ ಅಂತ ಒಂದು ಫಾರ್ಮೆಟನ್ನು ನಾವು ತಯಾರು ಮಾಡಿದೆವು. ಏನು ಕರ್ನಾಟಕ ಭೂ ಕಂದಾಯ ಕಾಯ್ದೆ ಹತ್ತೊಂಬತ್ತು ಅರವತ್ನಾಲ್ಕು ಕಲಂ ಒಂದೂರ ಮೂವತ್ತಾರು ಸಬ್ ಕ್ಲಾಸ್ ಟೂ ಅಡಿಯಲ್ಲಿ ಆ ಪ್ರತಿಯೊಬ್ಬ ರೈತರು ಚಾಲ್ತಿ ಪಾಣಿ ಪತ್ರಿಕೆ ಮತ್ತು ಉತಾರಿ ಮತ್ತು ಇದನ್ನು ಫಾರ್ಮಸಿಸ್ಟ್ ಎ ಸಿ ಕೊಡ್ರಿ. ಅವ್ರಿಗೆ ಒತ್ತಡ ಮಾಡಿ ನಾವು ಕೂಡ ಒತ್ತಡ ಮಾಡ್ತೇವೆ. ಯಾಕಂದ್ರೆ ಯುವಕರು ತೆಗೆದಾರಂದ್ರೆ ಅವ್ಯಾಕೆ ತೆಗಿಯೋಕ್ಕಾಗಿಲ್ಲ? ಸರ್ಕಾರ ಯಾವುದೇ ಇರಲಿ, ಅಧಿಕಾರದಲ್ಲಿ ಅವರಿಗೆ ಬರೀ ಹಿಂದವ್ರು ಮಾಡಿದ್ರೆ ನಾವು ಸಂಬಂಧ ಇಲ್ಲ. ಒಟ್ಟಾರೆ ಆ ಉತ್ತಾರಿ ಒಂದು ಕುಲ್ಲ ಆಗಬೇಕು. ಈ ಸದ ರೈತರು ಉತ್ತಾರಿ ತೊಗೊಂಡ್ಸಿಂದ ಏನೋ ಸಾಲ ಸೂಲ ಕೇಳೋಕಾದ್ರೆ ವಕ್ಫ್ ಬೋರ್ಡ್ ಕೂತದ, ಅದನ್ನ ತೆಗೆದ ನಂತರ ಕೊಡ್ತೀವಿ ಕೊಡಲತ್ತಾರ. ಈಗ ವಾಟ್ನಿ ಮಾಡಕ್ಕೆ ಹೋದ್ರೆ ವಾಟ್ನಿ ಮಾಡ್ಕೊಳಕ್ಕಾಗಿಲ್ಲ, ಮಾರಾಟ ಮಾಡಿದ್ರೆ ಮಾರಾಟ ಆಗಂಗಿಲ್ಲ. ಇದೆಲ್ಲ ದೊಡ್ಡ ಸಮಸ್ಯೆ ಆಗಿದೆ. ಒತ್ತಿ ವಗೇರೆ ಏನೂ ಬರಂಗಿಲ್ಲ. ಅದಕ್ಕೆ ಏನದ ಕೂಡಲೇ ಎ ಸಿ ಅವರು ಜಿಲ್ಲಾಡಳಿತ ಮಧ್ಯಸ್ಥಿಕೆ ವಹಿಸಿ ಇಬ್ಬರು ಎ ಸಿ ಅವರಿಗೆ ಆದೇಶ ಮಾಡಿ ಇದನ್ನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಏನೋ ಉತ್ತಾರಿಗಳು ಕೂತದಲ್ಲ ಅದನ್ನು ಕೂಡ ತೆಗೆಯುವಂಥ ಕೆಲಸ ಮಾಡಬೇಕು. ಅದನ್ನು ಕೂಡಲೇ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು. ಈಗಾಗಲೇ ಸರ್ಕಾರ ಮಟ್ಟದಲ್ಲಿ ನಡೆದ ಈ ಕೆಲ ಎರಡು ಮೂರು ದಿವಸದಲ್ಲಿ ಇದನ್ನು ಕೂಡ ಆದೇಶ ಬರ್ತದೆ. ಅಷ್ಟರೊಳಗೆ ಇದು ಮಾಡ್ಲಿಕ್ಕೆ ಅವಕಾಶ ಅದ. ಯಾಕೆ ಈ ಮಾಡೋದ್ರಿಂದ ಅದನ್ನು ಮಾಡ್ಬೋದಲ್ಲ, ಮಾಡ್ಲಿಕ್ಕೆ ಯಾಕೆ ಆಗಂಗಿಲ್ಲ? ಇದು ಅಧಿಕಾರ ಇಲ್ಲ ಅಂದ್ರೆ ಅದನ್ನು ಇಲ್ಲ ಅಂತ, ಅದು ಇಲ್ಲ ಅಂದ್ರೆ ಇದು ಹೆಂಗೆ ಇದು ಹೆಂಗೆ ಬರ್ತದೆ ಅವ್ರಿಗೆ ಮಾಡೋಕೆ? ಇದನ್ನು ಕೂಡ ಮಾಡ್ಲಿಕ್ಕೆ ಅವಕಾಶ ಅದ. ಅದಕ್ಕೆ ಪ್ರತಿಯೊಬ್ಬ ರೈತರ ಕಡೆಯಿಂದ ತಾವಾಗಿ ಪತ್ರಿಕಾ ಹೇಳಿಕೆ ಕೊಡೋ ಮೂಲಕ, ಟಿ ವಿ ಮಾಧ್ಯಮ ಹೇಳಿಕೆ ಕೊಡೋ ಮೂಲಕ ರೈತರ ಕಡೆಯಿಂದ ತೋಡಿ ನೀವು ಅಹವಾಲು ತೊಗೊಂಡು ಸ್ವ ಸುಮೋಟ ಕೇಸ್ ದಾಖಲು ಮಾಡಿ ಸ್ವಯಂ ಪ್ರೇರಿತ ದಾಖಲು ಮಾಡಿಕೊಂಡು ನೀವೇ ಅದನ್ನು ರಿಮೂವ್ ಮಾಡುವಂಥ ಕೆಲಸ ಮಾನ್ಯ ತಾಲೂಕು ಅಸಿಸ್ಟೆಂಟ್ ಕಮಿಷನರ್ ಮಾಡ್ಬೇಕಂತ ತಿಳ್ಕೊಂಡು ಸಂದರ್ಭದಲ್ಲಿ ಒತ್ತಾಯಪಡಿಸ್ತೇವೆ. ಅರವಿಂದ್ ಕುಲಕರ್ಣಿ, ಅಖಂಡ ಕರ್ನಾಟಕ ರೈತ ಸಂಘದ ಕಾರ್ಯದರ್ಶಿ. ಏನಾರ ಪೊಗಳೆ ಪುಳಿ ಹೋಗ್ರೆ ಆಯ್ತಾರೆ.
ಎಲ್ಲಿ ಸಿಗ್ತದೆ ಬಿಜಾಪುರ್ನಾಗ?
ಈ ತಿಂತೀರಿ
ಎಲ್ಲಿ ಬಸವೇಶ್ವರ ರೀ?
ಇನ್ನೊಂದು ಆಗ್ಯದಲ್ರಿ ಹೊಸದು.